Hi everyone, welcome back my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೂಪರಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ SM Kannada vlogs channel 2329. ಏನಪ್ಪ ಇವತ್ತಿನ ವಿಷಯ ಅಂತಂದರೆ, ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಐಡಿನ ಸರ್ಚ್ ಮಾಡಿದ್ರೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಗೈಸ್ ಅಂತಂದರೆ, ಯಾರೆಲ್ಲ ಇವಾಗ ನಂತರ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಶುರು ಮಾಡಿರ್ತೀರ, ಸೊ ಬೇರೆ ಫೋನಲ್ಲಿ ಬೇರೆ ಅಕೌಂಟಲ್ಲಿ ಯೂಟ್ಯೂಬ್ ಚಾನಲ್ನ ನಮ್ಮ ಏನಿದೆ ನೇಮು, ಆ ಐಡಿ ನೇಮ್ ಹಾಕಿಬಿಟ್ಟು ಸರ್ಚ್ ಮಾಡ್ತಿದ್ದೀವಿ. ಬಟ್ ಐಡಿನಲ್ಲಿ ನಮ್ಮ ಚಾನಲ್ಲು ಸಿಗ್ತಾ ಇಲ್ಲ ಗೈಸ್. ಅದೇ ಯಾಕೆ ಅಂದರೆ ಒಂದೆರಡು ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು. ಯಾರೆಲ್ಲ ನಂತರ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದರೆ ಅವರು ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ತಪ್ಪದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೈಸ್. ಆವಾಗ ನಿಮಗೂ ಕೂಡ ಅಲ್ಪ ಸ್ವಲ್ಪ ವಿಷಯ ತಿಳ್ಕೊಬೋದು. ಏಕೆಂದರೆ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಶುರು ಮಾಡಿರೋ ಕಾರಣ ನನಗೆ ಗೊತ್ತಿಲ್ಲದಿರೋ ವಿಷಯನ ನಾನು ತಿಳ್ಕೊಂಡು, ಹಾಗೆ ನಂತರ ಯಾರೆಲ್ಲ ಶುರು ಮಾಡಿದ್ರು ಅವ್ರಿಗೂ ಸ್ವಲ್ಪ ತಿಳಿಸ್ಕೊಡೋಣ ಅಂತ ಗೈಸ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ support ಮಾಡಿ ಗೈಸ್. ನಾನು ಕೂಡ ನಿಮಗೆ ಹೀಗೆ support ಮಾಡ್ತೀನಿ. ಬನ್ನಿ ಆ ಸೆಟ್ಟಿಂಗ್ನ ಹೇಗೆ ಆನ್ ಮಾಡೋದಂತ ನೋಡೋಣ ಗೈಸ್. ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಒಂದು ಚಾನಲ್ ಓಪನ್ ಮಾಡ್ಕೊಂಡ್ಮೇಲೆ ಅಲ್ಲಿ ಟರ್ನ್ ಆನ್ ಅಂತಿದೆ ನೋಡಿ ಗೈಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸರ್ಚ್ ID ತೋರಿಸುತ್ತೆ. ಇಲ್ಲಿ ಹೋಗ್ಬಿಟ್ಟು ನಿಮ್ಮ ನೇಮ್ನ ಸರ್ಚ್ ಮಾಡಿದ್ರೆ ಸರ್ಚ್ ಆಗಲ್ಲ. ಅಂದರೆ ಯಾರಾದರೂ ಹೊಸದಾಗಿ, ನಾನು ಸೆಟ್ಟಿಂಗ್ನ ಆನ್ ಮಾಡಿರೋ ಕಾರಣ ನನಗೆ ನನ್ನ ID ತೋರಿಸುತ್ತೆ ನೋಡಿ ಗೈಸ್. SM Kannada vlogs 2329 ಅಂತ ಗೈಸ್. ನೋಡಿ, ಓಪನ್ ಆಯಿತು ನನ್ನ ID. ಇದು ನನ್ನ ID SM Kannada vlogs 2329 ಅಂತ ನೋಡಿ. ಇದೆಲ್ಲ ನನ್ನ ವಿಡಿಯೋಸ್, ನನ್ನ ID open ಆಯಿತು. ನಿಮಗೆ ನೀವು ಕೂಡ ಇಲ್ಲೇ ಹೋಗ್ಬಿಟ್ಟು ನಿಮ್ಮ ID name ಏನಿದೆ, ನಿಮ್ಮ ID ನೇಮ್ನ ನೀವು ಸರ್ಚ್ ಮಾಡಬೇಕಾಗತ್ತೆ. ಅಲ್ಲಿ ಸರ್ಚ್ ಮಾಡಿದ್ಮೇಲೆ ಸರ್ಚ್ ಫಿಲ್ಟರ್ ಅಂತಿದೆ, ಮೇಲ್ಗಡೆ ಮೂರು ಚಿಕ್ಕಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಸರ್ಚ್ ಫಿಲ್ಟರ್ ಅಂತಿದೆ. ಇಲ್ಲಿ ಟೈಪ್ಸ್, ಈ ಕಡೆಗೆ ಆಲ್ ಅಂತಿದೆ ಗೈಸ್. ಆಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಚಾನಲ್ ಅಂತ ತೋರಿಸ್ತಿದ್ದಿಲ್ಲ, ಈ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಅಪ್ಲೈ ಅಂತ ತೋರಿಸುತ್ತೆ. ಈ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಟ್ಟಿಂಗ್ ಆನ್ ಆಯಿತು ಗೈಸ್. ಬೇಕಾದರೆ ನೀವು ಇನ್ನೂ ಒಂದ್ಸಲಿ ಸರ್ಚ್ ಮಾಡಿ SM Kannada vlogs 2329 ಅಂತ ಗೈಸ್. 29 ಸರ್ಚ್ ನೋಡಿ ಗೈಸ್. ನನ್ನ ID search ಮಾಡಿದ ತಕ್ಷಣ ನೋಡಿ ಇದು ನನ್ನ ID ಮೇಲೆ ಕ್ಲಿಕ್ ಮಾಡಿದರೆ ನೀಟಾಗಿ ನನ್ನ ID search ಆಯಿತು ಗೈಸ್. ನೀವು ಈ ಥರ ಒಂದು 2-3 ಸಲ ಅಲ್ಲಿ ಸರ್ಚ್ ಮಾಡ್ತಿದ್ರೆ ಓ ಇವ್ರ ID ಸರ್ಚಲ್ಲಿದೆ ಅಂತೇಳಿ ನಮ್ಮ ಜನಗಳಿಗೆ ತಿಳಿಸ್ಕೊಡುತ್ತೆ ಯುಟ್ಯೂಬ್ ಚಾನಲ್ ಗೈಸ್. ನೀವು ಅದನ್ನು ಈ 2-3 ಸಲ, ನಾನು ಲಾಸ್ಟಲ್ಲಿ ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ ಗೈಸ್. ನಿಮ್ಮ ಐಡಿನ ನೀವು ಜನಕ್ಕೆ ರೀಚ್ ಆಗಬೇಕು ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿ ಒಂದು 2-3 ಸಲ ಆ ಟರ್ನ್ ಆನ್ ಮೇಲೆ ಹೋಗಿ ವಾಪಸ್ ರಿಟರ್ನ್ ಕ್ಲಿಕ್ ಮಾಡಿ ಇಲ್ಲಿ ಸರ್ಚ್ ಮಾಡ್ತಾಯಿದ್ರೆ ನಮ್ಮ ಐಡಿನ ಬೇರೆಯವ್ರಿಗೆ ಸರ್ಚ್ ಮಾಡೋದಕ್ಕೆ ಸಿಗುತ್ತೆ ಗಾಯ್ಸ್. ಗೊತ್ತಾಯ್ತಲ್ಲ? ಅಲ್ಲಿ 3 ಚಕ್ಕಿ ಸರ್ಚ್ ಫಿಲ್ಟರ್ ಮೇಲೆ ಹೋಗ್ಬಿಟ್ಟು ಇಲ್ಲಿ ಟೈಪ್ಸ್ ಆ್ಯಂಡ್ ಆಲ್ ಅಂತಿದೆ, ಆಲ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ರೈಟ್ ಸೈಡಲ್ಲಿ ತೋರಿಸ್ತಾ ಇರೋ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ID search ಆಯಿತು. ಒನ್ ಸೆಟ್ಟಿಂಗ್ ಆನ್ ಆಯ್ತಲ್ಲ ಗೈಸ್, ಇದೆ ನೋಡಿ, ಒನ್ ಸೆಟ್ಟಿಂಗ್ ಆನ್ ಆಯಿತು ಗೈಸ್, ಗೊತ್ತಾಯ್ತಲ್ಲ ಗೈಸ್. ನೆಕ್ಸ್ಟು ಇನ್ನೊಂದು ಸೆಟ್ಟಿಂಗ್ ಹೇಗೆ ಅಂತ ತೋರಿಸ್ಕೊಡ್ತೀನಿ ಗೈಸ್. ಇನ್ನೊಂದು ಸೆಟ್ಟಿಂಗ್ ಏನು ಅಂದರೆ ಕ್ರೋಮ್ಗೆ ಹೋಗ್ಬಿಟ್ಟು ಅಲ್ಲಿ studio.youtube.com ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ನಮ್ಮ ID full details ಏನಿರುತ್ತೆ ನಮ್ಮ ID mention ಆಗುತ್ತೆ, ಇಲ್ಲಿ ತೋರಿಸುತ್ತೆ ಗೈಸ್. studio.youtube.com ಅಂಥೇಳಿ ಸರ್ಚ್ ಮಾಡಿ ಗೈಸ್. ಸರ್ಚ್ ಮಾಡಿದ ತಕ್ಷಣ ಈ ಥರ ನಮ್ಮದು ಒಂದು ID show ಆಗುತ್ತೆ. ಇಲ್ಲಿ ಕೆಳಗಡೆ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿದೆ ಗೈಸ್ ಸೆಟ್ಟಿಂಗ್, ಇಲ್ಲಿ ಝೂಮ್ ಆಗಿ ತೋರಿಸ್ತೀನಿ ಒಂದು ನಿಮಿಷ ನಿಮಗೆ. ಆಯಿತು ಗೈಸ್, ಹಾಂ ಇಲ್ಲಿದೆ ನೋಡಿ, ಲೆಫ್ಟ್ ಸೈಡಲ್ಲಿ ಸೆಟ್ಟಿಂಗ್ ತೋರಿಸ್ತಿದೆಯಲ್ಲ, ಈ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಚಾನಲ್ ಅಂತ ತೋರಿಸ್ತಿದೆಯಲ್ಲ, ಎರಡನೇದು ಫಸ್ಟ್ನೇ ಜನರಲ್, ನೆಕ್ಸ್ಟ್ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಜನರಲ್ ಇದಿದೆ ನೋಡಿ ಗೈಸ್ ಕ್ಯಾಟಗರಿ, ಅದು ನಮ್ಮದು ನಂದು ಯಾವುದಾದ್ರು ಕ್ಲಿಕ್ ಆಗ್ತಾಯಿದೆ ಗೈಸ್. ಇಂಡಿಯನ್ ಅಂತ ಕೊಡಿ, ನೀವು ಯಾವ್ದು ಕೊಟ್ಟಿದ್ರೆ ನೋಡಿ ಯಾವ ಕಂಟ್ರಿ, ನಾವು ಇಂಡಿಯಾ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಕೀವರ್ಡ್ಸ್ ಅಂತಿದೆ ನೋಡಿ ಗೈಸ್, ಇದು ಮೇಯ್ನಾಗಿ ಬೇಕಾಗಿರೋದು. ನೀವು ಕೀವರ್ಡ್ಸ್ನ ನೀಟಾಗಿ ಕೊಟ್ರಿ ಅಂದರೆ ಬೇರೆ ಏನಿಲ್ಲ ಗೈಸ್, ನೀವು ಯಾವ ಕ್ಯಾಟಗರಿ ವೀಡಿಯೋಸ್ ಮಾಡ್ತಾಯಿದ್ರೆ ಅದನ್ನೇ ಒಂದೆರಡು ಇದನ್ನು ಕೊಡಿ. ಜೊತೆಗೆ ನಿಮ್ಮ ID ನೇಮ್ನ ನಿಮ್ದು ಏನಿದೆ ಹೆಸರು, ನಾನಲ್ಲಿ ನೋಡಿ ಕನ್ನಡ SM vlogs ಉಲ್ಟಾ ಪಲ್ಟಾ SM Kannada vlogs 2329 ಅಂತ, ಇಲ್ಲಾಂದರೆ ವ್ಲಾಗ್ಸ್ ಕನ್ನಡ ಚಾನಲ್ ಅಂತ ನಮ್ಮ ID ನೇಮ್ನ ಉಲ್ಟಾ ಪಲ್ಟಾ ಕೊಡೋದು. ಇಲ್ಲಾಂದರೆ ಯಾರಾದರೂ ಚೆನ್ನಾಗಿ ವೀಡಿಯೋಸ್ನ ಮಾಡಿರ್ತಾರೆ ನೋಡಿ ಗೈಸ್, ಅಂದರೆ ಅವ್ರ ಚಾನಲ್ಲು ತುಂಬ ಚೆನ್ನಾಗಿ ಓಡ್ತಾ ಇರುತ್ತೆ, ಸರ್ಚಿಂಗಲ್ಲಿರುತ್ತೆ, ಅವ್ರದ್ದು ಒಂದು ಲೆಟರ್ ಟೈಪ್ ಮಾಡಿದ ತಕ್ಷಣ ಅವ್ರ ID ತೋರಿಸ್ಬಿಡುತ್ತೆ ಗೈಸ್. ಆ ಥರದ್ದು ಯಾವುದಾದ್ರೂ ಒಂದು ಎರಡು ನೇಮ್ಸ್ನ ಹಾಕೊಳ್ಳಿ. ಹಾಗೆ ನಾನು ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತಿದ್ದೀನಿ ನೋಡಿ ಗೈಸ್. ನಾನಿವಾಗ ನನ್ನ ಚಾನಲ್ಲೇ SM vlogs Kannada ಅಂತ ಉಲ್ಟಾ ಒಂದು ಟೈಪ್ ಮಾಡಿ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಒಂದು ಸೇವ್ ಆಗುತ್ತೆ ಗೈಸ್. ಅದನ್ನಾದಮೇಲೆ ಇಲ್ಲಿ ರೈಟ್ ಸೈಡಲ್ಲಿ ಸೇವ್ ಅಂತಿದೆಯಲ್ಲ, ಸೇವ್ ಕೊಟ್ಟರೆ ಎರಡನೇ ಸೆಟ್ಟಿಂಗ್ ಕೂಡ ಆನ್ ಆಯಿತು ಗೈಸ್. ಈ ಎರಡು ಸೆಟ್ಟಿಂಗ್ನ ನೀವು ಮರೀದೆ ಆನ್ ಮಾಡಿದ್ರಿ ಅಂದರೆ ನಮ್ಮ ಐಡಿ ಕೂಡ ಸರ್ಚ್ ಲಿಸ್ಟಲ್ಲಿ ಇರುತ್ತೆ. ಓಕೆ ಗಾಯ್ಸ್, ಎಲ್ರಿಗೂ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಈ ವಿಡಿಯೋ ನೋಡಿ ಯಾರಿಗೆಲ್ಲ ಯೂಸ್ಫುಲ್ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಎಲ್ರಿಗೂ thank you ಹೇಳ್ತಾ, ಹಾಗೆ ಮುಂದೆ ಯಾವುದಾದ್ರೂ ಯೂಸ್ಫುಲ್ ವಿಡಿಯೋ ಒಂದಿಗೆ ನೆಕ್ಸ್ಟ್ ಡೇ ಸಿಗ್ತೀನಿ ಗಾಯ್ಸ್. ಎಲ್ಲರೂ ಆರಾಮಾಗಿರಿ, ಟೇಕ್ ಕೇರ್.